ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಸನ್ಮಾನ್ಯ ಶ್ರೀ ಎನ್.ವಿ. ನಾಗತಾಡ್, ನಿವೃತ್ತ ತಹಶೀಲ್ದಾರರು ಈ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ, ಸಾರಿ, ಕ್ಷಮೆ ಇರಬೇಕು, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಸನ್ಮಾನ್ಯ ಶ್ರೀ ಎಚ್.ವಿ. ನಾಗತಾಡ್ ಸಾಹೇಬರು ಎಲ್ಲ ಅತಿಥಿ ಮಹೋದರರ ಜೊತೆಗೂಡಿ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಬೃಹತ್ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನ ಬಹು ವಿಜೃಂಭಣೆಯಿಂದ ಆಗುತ್ತಿದ್ದು, ಬೋಲೋ ಭಾರತ್ ಮಾತಾ ಕಿ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಥಾಗತ ಗೌತಮ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಯುತ ಎನ್.ವಿ. ನಾಗತಾಡ್ ಸಾಹೇಬರಿಗೆ ಧನ್ಯವಾದಗಳು. ಸರಿ, ಹಾಗೇನೆ ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ನಮ್ಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್ ಅತಿಥಿ ಮಹೋದಯರು, ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು, ತಮ್ಮ ಅಮೃತ ಹಸ್ತದಿಂದ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. 134ನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಸುಂದರ ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್. ಬೋಲೋ ಬುದ್ಧ ಭಗವಾನ್ ಕಿ! ಕರ್ನಾಟಕ ರಾಜ್ಯ ಚಲವಾದಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ಈ ಸಮಾರಂಭದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲ ಅತಿಥಿ ಮಹೋದರರು ಹಾಗೂ ಪೂಜ್ಯರನ್ನ ಒಡಗೂಡಿ ಶ್ರೀ ಶ್ರೀಧರ್ ಕಲ್ವೀರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರುವರ ಅಮೃತ ಹಸ್ತ ನೆರವೇರುತ್ತಿದ್ದು.
ಏ ಚೇತನ್.
ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗದೆ ನಮ್ಮ ದಲಿತ ಜನಾಂಗವರು ದೇಶವನ್ನು ಆಳುವುದನ್ನು ಕಣ್ಣಾರೆ ಕಾಣಬೇಕೆಂಬ ಮಹದಾಶಯ ಹೊಂದಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈಗ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜಾ ಕಾರ್ಯಕ್ರಮ. ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ, ಸಂಸ್ಥಾಪಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, SC international private, Mysuru, ಸ್ವಂತ ಉದ್ಯಮಿಯಾಗಲು ವಿಚಾರ ಭಾಗವಹಿಸುವ ಅತಿಥಿ ಮಹೋದರರು. ಎಲ್ಲರೂ ತಮ್ಮ ಶೂಗಳನ್ನು ಬಿಟ್ಟು ಪೂಜೆಯಲ್ಲಿ ಕಾರ್ಯಕ್ರಮ ಭಾಗವಹಿಸಬೇಕು. ಹಾಗೇನೆ ಸಾರಿಪುತ್ರ ಗೌತಮ ಬುದ್ಧರ ಭಾವಚಿತ್ರ ಪೂಜೆಯನ್ನ ಶ್ರೀಮತಿ ವನಜಾಕ್ಷಿ ಚಲವಾದಿ ಮೇಡಮ್ ಅವರು ಸಹ ನೆರವೇರಿಸಬೇಕು. ಪೂಜ್ಯ ಬಂತೇಜಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ, ಉದ್ದಿಮೆದಾರರು, ಮೈಸೂರು. ಹಾಗೆಯೇ ತಥಾಗತ ಗೌತಮ ಬುದ್ಧರ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನು ಶ್ರೀಮತಿ ವನಜಾಕ್ಷಿ ಚಲವಾದಿ, ಉದ್ದಿಮೆದಾರರು, ತುಮಕೂರು. ಪೂಜ್ಯ ಬಂತೇಜಿಯವರ ನೇತೃತ್ವದಲ್ಲಿ ಹಾಗೂ ಸರ್ವ ಎಲ್ಲ ಅತಿಥಿ ಮಹೋದರರ ಸಹಯೋಗದೊಂದಿಗೆ ಪೂಜ್ಯನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಹಾಗೆಯೇ ಈ ಬುದ್ಧಪ್ರಿಯ ವಚನ ಓದುವ ಸಂದರ್ಭದಲ್ಲಿ ತಾವೆಲ್ಲರೂ ಎದ್ದು ನಿಂತು ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ
ನಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಬೇಕೆಂದು ವಿನಂತಿಸುತ್ತೇವೆ ದೀಪ ಬೆಳಗುವುದರ ಮೂಲಕ. ಶಾಂತ ರೀತಿಯಿಂದ ತಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡುವುದರ ಮೂಲಕ ಬುದ್ಧ ಶರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸುತ್ತೇವೆ.
ಈಗ ಜ್ಯೋತಿ ಬೆಳಗಿದ ನಂತರ
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ಬಂದಿರಿ ಮೇಡಮ? ಸರ್ ಎಲ್ಲಿದಾರ?
ನಮೋ ತಸ್ಸ ಭಗವತೋ ಅರಹತೋ
ಬಂದಿರಿ ಮೇಡಮ? ಆಯ್ತು ಆಯ್ತು, ಇಲ್ಲೇ.
ಶುಭ ಹಾರೈಕೆಗಳೊಂದಿಗೆ ತಥಾಗತ ಗೌತಮ್ ಬುದ್ಧರ ಪಾದಗಳನ್ನು ನಮಿಸುತ್ತಾ, ವಿಶ್ವಜ್ಞಾನಿ, ತತ್ವಜ್ಞಾನಿ, ಭಾರತ ರತ್ನ ಭೀಮರಾವ್ ಸಾಹೇಬ್ರ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಈ ದಿನ ಬಾಬಾ ಸಾಹೇಬ್ರ 134ನೇ ಜಯಂತಿ ಹಾಗೂ
Thank you. ಈಗ ಸ್ವಲ್ಪ ಅಲ್ಲಿ ಬ್ಯಾಟ್ರಿ ಚಾರ್ಜ್ ಆಯಿತು. ಚಿದಾನಂದ ಅವರು, ಶ್ರೀಧರ್ ಕಲ್ಲೂರವರು ಸರ್ಕಸ್ ಮಾಡಿದ ಮೇಲೆ ಈಗ ಬ್ಯಾಟ್ರಿ ಚಾರ್ಜ್ ಆಯ್ತು. ಅಂಬೇಡ್ಕರ್ ಡೆಲ್ಲಿನಲ್ಲಿ ಮೋದಿಯವ್ರ ಕಚೇರಿಗೆ ಕೇಳಿಸ್ಬೇಕು. ವಿಜಯಪುರ ವಾಯ್ಸ್ ಅಂದ್ರೆ ಸಣ್ಣ ಪುಟ್ಟ ವಾಯ್ಸ್ ಅಲ್ಲ ಇದು. ವಿಜಯಪುರದಲ್ಲಿ ಚಿದಾನಂದ ಅಂತ ಒಬ್ರು ಆರ್ಗನೈಸರ್ ಇದ್ದಾರೆ, ಅವ್ರ ವಾಯ್ಸ್ ಕೇಳಿಸ್ಬೇಕು ಡೆಲ್ಲಿ ಪಾರ್ಲಿಮೆಂಟ್. ಅಂಬೇಡ್ಕರ್! ಮಹಿಳೆಯರು ಬಹಳ ಸೋಮಾರಿಗಳಿದ್ದೀರಿ, ಕೈ ಎತ್ತಿ ಜಿಂದಾಬಾದ್ ಹೇಳಿ, ಕೆಲವು ಪಾಪ ಪರಿಹಾರ ಆಗುತ್ತೆ ನಿಮಗೆ. ಅಂಬೇಡ್ಕರ್ಗೆ ಸಂವಿಧಾನ ಬರೆಯೋಕ್ಕೆ ಸಗಣಿದು ಬೆರಣಿ ತಟ್ಟಿ, ಬೆರಣಿ ಒಣಗಿಸಿ, ಬೆರಣಿ ಮಾರಿ, ದುಡ್ಡನ್ನ ಎಂಬುವ ಮಾಡಿ, ರಮಾಬಾಯಿಯವರು ಅವರ ಮಡದಿ ಹೇಳಿದರು, ಅಂಬೇಡ್ಕರ್ ನನ್ನ ಪತಿದೇವರೇ, ನಾಲ್ಕು ಮಕ್ಕಳು ಸತ್ತೋಗಿದ್ದಾವೆ, ಅದನ್ನು ತಲೆಗೆ ಹಾಕಬೇಡಿ. ಈ ದೇಶದ ಕೋಟ್ಯಾಂತರ ಬಡವರ ಮಕ್ಕಳು ಸಾಯ್ತಾ ಇದ್ದಾರೆ ಔಷಧಿ ಇಲ್ಲದೇನೆ. ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಸಿಗುವಂತ ಸಂವಿಧಾನ ಬರೆಯಕ್ಕೆ ನಿಮ್ಮ ಜೀವನವನ್ನು ಮುಡುಪಾಗಿಡಿ, ಅದೇ ನನ್ನ ಗುರಿ. ಅದು ನನ್ನ ಪತಿದೇವರಿಂದ ಆಗುತ್ತೆ ಅಂದ್ರೆ ಅದು ನನ್ನ ಹೆಮ್ಮೆ, ಅಂತವರ ಹೆಂಡತಿ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅಂತ ಹೇಳಿದಂತ ರಮಾಬಾಯಿ. ಆ ರಮಾಬಾಯಿ ಒಬ್ಬ ಸ್ತ್ರೀ ಆಗಿದ್ರು, ಆ ರಮಾಬಾಯಿ ತ್ಯಾಗಿಯಾಗಿದ್ರು. ಆ ರಮಾಬಾಯಿ ಹೆಸರಿನಲ್ಲಾದ್ರೂ ದಯವಿಟ್ಟು ಚಪ್ಪಾಳೆ ತಟ್ಟಿ, ಇಲ್ಲದೆ ನಿಮಗೆ ಪಾಪ ಬರುತ್ತೆ. ರಮಾಬಾಯಿ ಜಿಂದಾಬಾದ್, ರಮಾಬಾಯಿ, ರಮಾಬಾಯಿ, ಅಂಬೇಡ್ಕರ್. ಎಲ್ಲರ ಸಮಾನತೆಗಾಗಿ, ಎಲ್ಲರ ಜಾತ್ಯತೀತ ತತ್ವಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುವ ಜನಾಂಗ, ಸುಂದರ ಜನಾಂಗ, ಚಲುವಾದಿ ಜನಾಂಗ, ಚಲುವಾದಿ ಜನಾಂಗ. ಯಾರು ಜಿಂದಾಬಾದ್ ಹೇಳಿಲ್ಲ ಕೈ ಎತ್ತಿ, ಅವ್ರನ್ನ ಸಭೆಯಿಂದ ಹೊರಗಡೆ ಕಳಿಸ್ತೀನಿ ಈಗ. ಅಂಬೇಡ್ಕರ್, thank you. Jai Bhim, Jai Bharat.
ಇಲ್ಲಿಯವರೆಗೆ ಕಾರ್ಯಕ್ರಮ ಕುರಿತು ಮಾತನಾಡತಕ್ಕಂಥ ಶ್ರೀಯುತರಿಗೆ ಧನ್ಯವಾದಗಳು. ಈ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಹೇಬರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಲಿಂಗ್ ಹೆಣ್ಣೂರ್, ಅಪರ ಜಿಲ್ಲಾಧಿಕಾರಿ ವಿಜಯಪುರ ಇವರು ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಅಶೋಕ್ ಗೊಣಸಗಿ, ಉಪನಿರ್ದೇಶಕರು, ಪಶುಸಂಗೋಪನೆ ಇಲಾಖೆ ವಿಜಯಪುರ, ಈ ಅತಿಥಿಗಳು ವೇದಿಕೆ ಮೇಲೆ ಆಗಮಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಸರ್.
ಅಶೋಕ್ ಗೋಣಸ್ಕಿ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ SSLC ಹಾಗೂ PUC ವಿದ್ಯಾರ್ಥಿಗಳು ಯಾರು ಆ ರಿಜಿಸ್ಟರ್ದಲ್ಲಿ ಹೆಸರು ನೋಂದಣಿ ಮಾಡಿರುವುದಿಲ್ಲ, ದಯಮಾಡಿ ತಮ್ಮ ಹೆಸರು ನೋಂದಣಿ ಮಾಡಬೇಕು. ಯಾಕಂದರೆ ಆ ಪ್ರಶಸ್ತಿ ಪತ್ರದಲ್ಲಿ ಹೆಸರು ಬರೆಸಬೇಕಾಗಿರುವುದರಿಂದ ಹೆಸರು ಬರೆಸದೇ ಇರತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಯಮಾಡಿ ತಮ್ಮ ಹೆಸರು ಬರೆಸಬೇಕಾಗಿ ವಿನಂತಿ.
Kabaddi national football players Srujan Singhe national ಪ್ರಥಮ ಬೇಸ್ಬಾಲ್ ಏನ್ ಸರ್? ಸೃಜನ್ ಸಿಂಗೆ ನ್ಯಾಷನಲ್ ಬೇಸ್ಬಾಲ್. ಹಾಗೆಯೇ ಸಮರ್ಥ ಸಿಂಗೆ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಪುರಸ್ಕೃತರು. ಸುಜಾತ ಎಲ್ ಚಂಚಲ್ಕರ್ ಭಾರತೀಯ ಬೌದ್ಧ ಮಹಾಸಭಾ ಕೇಂದ್ರೀಯ ಶಿಕ್ಷಕರು, ಮಹಾರಾಷ್ಟ್ರ.
ಜೈ.
ಕರ್ನಾಟಕ ರಾಜ್ಯ ಚಲವಾದಿ ನೌಕರರ ಸಂಘಕ್ಕೆ.